ಆ ತರ ಇನ್ನೊಬ್ಬಂಗೆ ಕಣ್ಣು ಶೇವ್ ಮಾಡ್ಬಿಟ್ಟಿದ್ರು. ಇದು ಸಖತ್ತು ಹೊಗಳಿ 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 ಹೊಗಳಿ, ಸೂಪರಾಗಿ ಕಾಣ್ತೀಯ ನೀನು, ಸಖತ್ತಾಗಿ ಕಾಣ್ತೀಯ, ಇದೊಂಚೂರು ಶಾರ್ಟ್ ಇದೆ, ಇದೊಂಚೂರು ಇದೆ, ಬ್ಲೇಡ್ ಕೊಡಿಲಿ ಅಂದ್ಬಿಟ್ಟು ಇದು ದೊಡ್ಡದಾಯ್ತು, ಇದು ಚಿಕ್ಕದಾಯ್ತು, ಇದು ದೊಡ್ಡದಾಯ್ತು ಅಂದ್ಬಿಟ್ಟು ಇಷ್ಟೇ ಮಿಕ್ಸ್ ಬಿಟ್ಟಿದ್ದಾರೆ.
ಅಯ್ಯೋ, ಐಬ್ರೋ ಎಲ್ಲ ಫುಲ್. ಹಾ
ಅವನ್ ಫುಲ್ ಸೀನ್ ಆಗೋಯ್ತು. ಒದೆ ಬೀಳತ್ತೆ ಅಂತ ಗೊತ್ತಾಗೋಯ್ತು. ಎಲ್ಲ ಬಂದು ಹೇಳ್ತಾರೆ ಪಕ್ಕಾ ಒದೆ ತಿಂತೀರಾ, ಅವನು ಎಲ್ಲಾರ ಹತ್ರ ನೋಡ್ತಾ ಇದಾರೆ ಅಂತ. ನಾನೇನ್ ಮಾಡಿದೆ, ಅಲ್ಲಿ ನಮ್ದು ಬಾತ್ರೂಮ್ ಇದ್ರಲ್ಲಿ ಇಜ್ಲಿತ್ತಲ್ಲ, ಇಜ್ಲು ತಗೊಂಡು ಅದನ್ನ ಕೆರ್ದು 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 ಮ್ಯಾಚ್ ಮಾಡಿ ಸ್ಕೂ- ಹೋಗ್ತಾ ಇದ್ದೀನಿ.
ಹಾ, ಅದು ಮ್ಯಾಚ್ ಮಾಡಿರೋದು.
ಅವನೊಂದ್ ಸ್ವಲ್ಪ ಪೂಸಿ ಹೊಡೆದು, ಇವನೇನ್ ಮಾಡಿದಾನೆ, ಏ ಹಂಗೆಲ್ಲ ಸರಿ ಹೋಗಲ್ಲ ಅಂತ ಮಾರ್ಕರ್ ತಗೊಂಬಂದು ಅದನ್ನ ಹಿಂಗ್ ಮಾಡ್ಬಿಟ್ಟಿದ್ದಾನೆ.
ಅಯ್ಯೋ, ಹಾ.
ಪ್ರೇಯರ್ ಒಳಗ್ ಬಂದಿದ್ದಾನೆ ಅವ್ನ ಹಂಗೆ.
ಎಲ್ಲರೂ ಅಯ್ಯೋ,
ಅವತ್ತು ಬೇಜಾನ್ ಬಿತ್ತು,
ಜಸ್ಟ್ ಇಮ್ಯಾಜಿನ್ ಹೆಂಗಿರ್ಬೇಡ ಅದು.
ಅವತ್ತು ಬೇಜಾನ್ ಬಿತ್ತು.
ಹಾ. ಹಾ.
ಆ ಥರ ಅದು ಆ ಥರ ಎಕ್ಸ್ಟ್ರೀಮ್ ಕೇಸಸ್ ಆದಾಗ ಮನೆಗೆ ಕಳ್ಸಿದ್ದಾರೆ ತ್ರೀ ಟೈಮ್ಸ್. ಇದೆಲ್ಲ ತುಂಬಾ ಸಿಲ್ಲಿ ಸಿಲ್ಲಿ, ಅದೇ ತಿಂದು ಸುಮ್ಮನಾಗ್ತಿದ್ವಿ.